ಅಯ್ಯೋ ದೇವ್ರೇ, ಅಲೆ ಯೋಟತ್ತಾತಪ್ಪ, 6 ಗಂಟೆ ಆಯ್ತು ಅನ್ಸುತ್ತೆ. ಮರಿಗಳಿಗೆ ನೀರಿಕ್ಕು ಅಂತ ಹೇಳಿದ್ದ, ಈ ಕದ್ರಜ್ಜಿ ಮಾತು ಕೇಳ್ಕೊಂಡು ಸೇವೆ ಉಂಬಕ್ ಹೋಗಿ ಈಟತ್ತಾತು. ಅಯ್ಯೋ, ಹೆಂಗಾಡ್ತಾನೋ ಏನೋ ಬುಸ್ ಬುಸ್ನಾಗ. ಇಟತ್ನ ಬೇರೆ ಎಣ್ಣೆ ಬೇರೆ ಕುಡ್ದು ಬರ್ತಾನೆ, ನನ್ನ ಮೇಲೆ ರೇಗ್ ರೇಗ್ ಬೀಳ್ತಾನೋ ಏನ್ ಸುಡ್ಗಾಡು. ದೇವ್ರೇ, ಈ ಕದ್ರಜ್ಜಿ ಮಾತು ಕೇಳಿ ನಾನು ಹೋಗಿ ಬೇಡ ಹೋಗತ್ತ. ಅಯ್ಯೋ ಸಾಕಮ್ಮ, ನಿಂತ್ಕಳೆ, ಯಾಕಂಗ್ ಓಡೋಗ್ತಾ ಇದ್ಯಾ? ಅಯ್ಯೋ, ಮರಿಗಳೇನು ಸತ್ತೋಗಲ್ಲ, ಒಂದ್ ಸ್ವಲ್ಪ ತಡವಾಗಿ ನೀರು ಕುಡಿದ್ರೆ. ಈಗ ಹೋಗಿ ತಾಂಡೋಗಿ ಇಕ್ಕನ ಇರು, ನಾನು ಬರ್ತೀನಿ. ಹಾ, ನಿನ್ನ ಮಾತು ಕೇಳಿ ಬಂದಿದ್ಕೆ ಇವಾಗ ನೋಡು, ಪಾಪ ಮರಿಗಳು ಏಟ್ ಅರ್ಸೆ ಆಡಿರ್ತಾವೋ ಏನ್ ಕತ್ತಿಯೋ. ಈಟತ್ತಿಗೆ ಕುರಿ ಹೊಡ್ಕೊಂಡ್ ಬಂದಿರ್ತಾರ ಊರಕ್ಕೆ ನಮ್ಮ ಬುಸ್ ಬುಸ್ನಾಗ ಈಟತ್ತಿಗೆ. ಹಾ, ಹೊಟ್ಟೆ ಕೊಡದು ಎಣ್ಣೆ ಕುಡಿಯಕ್ ಹೋಗ್ತಾನೆ. ಏನನಕ್ ಮರಿಗಳಿಗೆ ನೀರಿಕ್ಕಿಲ್ಲ ಅಂಬದ್ ಗೊತ್ತಾದ್ರೆ ನಾನು ಏನ್ ಮಾಡ್ತಾನೋ ಏನ್ ಸುಡ್ಗಾಡು. ನೀನೊಬ್ಳು ನೀನು. ಆಗ್ಬಿಡುತ್ತೆ, ಜಲ್ದ್ ಬಂದ್ಬಿಡಣ 2 ಗಂಟೆ ಒಟ್ಟತ್ಗೆ ಅಂದೆ, ನೋಡು 6 ಗಂಟೆ ಆತು ಬೈನಾಗ. ಅಯ್ಯಯ್ಯೋ, ಬಾ ಜಲ್ದ್ ಹೋಗೋಣ. ಓ, ಏನು ಆಗಿರಲ್ಲ ಇರೇ. ಕುರಿಗಳಿಂದ ಹೊಡ್ಕೊಂಡ್ ಬರೋಟತ್ಗೆ, ಅವ್ರ ಹೊಟ್ಟೆ ಕೂಡ್ ಬರೋಟತ್ಗೆ ನಮ್ಮ ಮರಿಗಳಿಗೆ ಹೋಗಿ ನೀರಿಕ್ಬೋದು. ನಡಿ, ನಾನು ಬರ್ತೀನಿ, ಹೊತ್ಕೊಂಡು ಹೋಗೋಣ. ನಿಮ್ಮ ಅಂತಕ್ಕೆ ಹೋಗಿ ಒಂದು ಬಕೆಟು ಬಿಂಗೆ ತಾಂಡು ಹೋಗ ನಡಿ. ಹಾ, ಅಯ್ಯೋ ದೇವ್ರೇ, ಆ ಬುಸ್ ಬುಸ್ನಾಗ ಇನ್ನೂ ಬಂದಿರ್ಬಾರ್ದಪ್ಪ ಕುರಿ ಹೊಡ್ಕೊಂಡು. ನನಗಂತೂ ಬಾಯಿ ಬತ್ತಂಗ ಆಗ್ತೈತಿ. ಗಂಗಿ ಬೇರೆ ಬಂದಿರ್ತಾಳೆ ಇಟ್ಟತ್ಗೆ, ಮರಿಗಳಿಗೆ ನಾನು ನೀರು ಕುಡ್ಸಿಲ್ಲ ಅಂಬದ್ ಗೊತ್ತಾದ್ರೆ ಅವಳು ಇದ್ದಿದ್ದೆಲ್ಲ ಹೇಳ್ಕೊಡ್ತಾಳೆ. ಅಯ್ಯೋ ಹೋಗತ್ತ. ಹ್ಞೂ, ಬರ್ತೀನಮ್ಮ. ನಿಮ್ಮ ಅತ್ತಿನ್ನ ಬರ್ಲಿಲ್ವಲ್ಲೇ, ಕತ್ಲಾಗ ಹೊತ್ತಾದ್ರೂ. ನಾನು ಹೋಗಿ ಅಡುಗೆ ಮಾಡ್ಬೇಕು. ಏ, ಕುಲಿ ಹೋಗಿ ಬಂದು ಸಾಕಾಗಿತ್ತಲ್ಲ, ನಾನು ಸಣ್ಣ ಹೊತ್ತು ಕುಕ್ಕೊಂಡೆ ಇಲ್ಲೇನೆ. ಏನ್ ಸಾರು ಐತೇನು? ಹ್ಞೂ, ಸಾರು ಐತಮ್ಮ, ಎದ್ದಾಗಿಂದ ಐತೆ. ಅದಕ್ಕೆ ಅನ್ನ ಮುದ್ದೆ ಮಾಡೋದು. ನಮ್ಮ ಅತ್ತೆ ಇನ್ನು ಯಾವಾಗ ಬರುತ್ತೋ ಏನೋ ಯಾರಿಗೆ ಗೊತ್ತು. ಯಾವಾಗನ ಬರ್ಲಾಳ್ ಬಿಡು. ಅಲ್ಲಿ ಓಡ್ ಬರ್ತಿರಂಗ ಇದ್ದಾಳೆ, ನಿಮ್ಮ ಅತ್ತೆನೇ ಇದ್ದಂಗ ಇದ್ದಾಳೆ ನೋಡಲ್ಲಿ. ಹಾ, ಈಗ ತಾರಾಡ್ಕೊಂಬತ್ತಾಳೆ, ಈಗ ನೆನಪಾಗಿರ್ಬೇಕೇನೋ ಕುರಿ ಮರಿಗಳಿಗೆ ನೀರಿಕ್ಕಿಲ್ಲ ಅಂತಾನ. ಹಾ, ಅದಕ್ಕೆ ನೋಡಲ್ ಬರೋದ. <laughs> ಬರ್ಲಿ ಬರ್ಲಿ. ಗಂಗಿ, ಗಂಗಿ, ಜಲ್ದಿ ಬಕೆಟು ಬಿಂಗಿ ಕೊಡೆ, ಕೊಡೆ, ಒಳಗೈದವೆ, ಕೊಡಿಲಿ ಜಲ್ದು. ಬಕೆಟು ಬಿಂಗೆನಾ? ಯಾಕತ್ತೆ, ಯಾಕೆ ಹಿಂಗೆ? ಅಯ್ಯೋ, ಕುರಿ ಮರಿಗಳಿಗೆ ನೀರಿಕ್ಕು ಅಂತ ಹೇಳಿದ್ನಲ್ಲ ನಾಗ. ನಾವು ಅಲ್ಲಿ ಪಕ್ಕದೂರಾಗೆ ಅರ್ಸೆವೆ ಇತ್ತು ಅಂತ ಈ ಕದ್ರಜ್ಜಿ ಕರೆದ್ಲು, ಹೋದೆ. ಜಲ್ದ್ ಬರ್ಬೋದು ಬಾ ಹೋಗೋಣ, 2 ಗಂಟೆ 3 ಗಂಟೆ ಒಟ್ಟತಿ ಊರಕ್ಕೆ ಬರ್ತೀವಿ, ಆಗುತ್ತೆ ಜಲ್ದ್ ಪೂಜೆ ಆಗಿ ಅರ್ಸೆವಿಗ್ತಾರೆ ಊಟ ಮಾಡಿ ಬರೋಣ, ಒಳ್ಳೊಳ್ಳೆ ಅಡುಗೆ ಮಾಡ್ಸೇವ್ರೆ ಅಂತ ಹೇಳಿದ್ಲು ಅವಜ್ಜಿ. ಅದಕ್ಕೆ ಹೋದೆ. ಆದ್ರೆ ಅಲ್ಲಿ ಪೂಜೆ ಆಗೋ ಹೊಟ್ಟತ್ಗೆ 5 ಗಂಟೆ ಆತು, ನಾವು ಉಂಡು ಬರೋ ಹೊಟ್ಟತ್ಗೆ ಈಟತ್ತಾತು ನೋಡು. ಅದಕ್ಕೆ ಪಾಪ ಮರಿಗಳು ಏಟು ಹೊಟ್ಟೆಸ್ಕೊಂಡು ಅಲ್ಲ ಬಾಯರ್ಸ್ಕೊಂಡು ಇದಾವೋ ಏನೋ. ಹೋಗಿ ನೀರಿಗೆ ಬರಬೇಕು, ಅದಕ್ಕೆ ನೀರು ತಗೊಂಡೋಗ್ತೀವಿ ಇಲ್ಲಿ. ನಾನು ಜಲ್ದಿ ಕೊಡೆ ಕೊಡು, ಬುಸ್ ಬುಸ್ನಾಗ ಬಂದ್ರೆ ಆಮೇಲೆ ಎಗರಾಡ್ತಾನೆ, ಇನ್ನೂ ನೀರಿಕ್ಕಿಲ್ವ ಈಟತ್ತಾದ್ರು ಅಂತಾನ. ಹಾ, ಅತ್ತಂದ್ರೆ ನಿಮ್ಗೇನು ಬೇಡ ಅತ್ತೆ, ನಿಮ್ಮ ಮಗನೇ ಆಲೆ ಮರಿಗಳಿಗೆ ನೀರಿಕ್ಬಿಟ್ಟು ಆಲೆ ಇಲ್ಲಿ ಬಂದು ಹೋದ್ರು ಆಲೇನೆ. ಹಾ, ಈಗ್ಲೇ ಆಗ್ಲ ಬರ್ತಾರೆ, ಕಾಯಿರಿ ಒಂದ್ ಸ್ವಲ್ಪ ಹೊತ್ತು ಬರೋವರ್ಗುನು. ಅಂದ್ರೆ ನಾಗ ಆಲೆ ಕುರಿಗಳನ್ನ ಹೊಡ್ಕೊಂಡು ಬಂದ್ಬಿಟ್ನಾ? ಮರಿಗಳಿಗೆ ಅವನೇ ನೀರಿಕ್ಕಿದ್ನಂತ. ಅಯ್ಯೋ, ನನಗೆ ಹೇಳಿದ್ದ ಕಣೆ ಗಂಗಿ ಹೇಳಿದ್ನಲ್ಲ, ಈ ಕದ್ರಜ್ಜಿ ಯಾರು ಅರ್ಸೇವೆ ಮಾಡ್ತಾರೆ ಬಾ ಉಂಡು ಬರೋಣ ಅಂತ ಹೋದ್ವಿ. ಆದ್ರೆ ಏನ್ ಮಾಡೋದು, ಈಟ ತಾತು. ಏನನ್ನೇ ಬಂದು ಏನನ್ನ ರೇಗಾಡ್ದ್ನ? ರೇಗಾಡ್ದ್ನ? ಹಾ, <laughs> ಈಗ ಬರ್ತಾನಲ್ಲ ಅವನೇನೆ.
ಅವಾಗ ಗೊತ್ತಾಗುತ್ತೆ ರೇಗಾಡದ್ನ ಇಲ್ವಾ ಅಂತನ. ನಿಂತ್ಕೊಂಡಿರು. ಹಾ.
ಅಮ್ಮಯ್ಯ ಅಂತೆ ಅಮ್ಮಯ್ಯ, ಇವಳು ಯಾವ ಸೀಮೆ ಅಮ್ಮಯ್ಯ? ಹಾ, ಬರೀ ತಿಂಬಕ್ ಹೋಗೋದೆ ಅಲ್ಲಿಗೆ ಇಲ್ಲಿಗೆ. ಹಾ.
ಅಯ್ಯೋ ದೇವ್ರೇ, ಕುಡಿದ್ ಬರ್ತಾ ಇದ್ದಾನ. ಎಣ್ಣೆ ಹಾಕೊಂಡ್ ಬಂದಾದ್ರೆ ಅವನು ಯಾರನ್ನೂ ಕೇಳಲ್ಲ, ಮಕ ಮುತ್ತಿ ನೋಡಲ್ಲ. ಏನ್ ಮಾಡ್ತಾನೋ ಏನೋ. ನಾಗ ನಾಗ, ಅಮ್ಮ ಎಲ್ಲಿ ಅಮ್ಮ ಎಲ್ಲಿ ಅಂತ ಕೇಳ್ತಿದ್ದಲ್ಲ, ನಿಮ್ಮ ಅಮ್ಮ ಬಂದವಳು ನೋಡಪ್ಪ, ವಿಚಾರ್ಸು, ಅದೇನೋ ವಿಚಾರಿಸ್ಬೇಕು ಅಂತಿದ್ದಲ್ಲ.
ಯಮ್ಮ ಯಮ್ಮ, ನಿನಗೆ ನಾನು ಏನು ಹೇಳಾಗಿದ್ದೆ ಎದ್ದಾಗ ಹೋಗ್ಬೇಕಾದ್ರೆ? ಹಾ, ಏನು ಹೇಳಾಗಿದ್ದೆ?
ಅಯ್ಯೋ ನಾಗ, ಅದು ಏನಾತ್ ಗೊತ್ತೇನೋ, ಅದು ದೇವ್ರ ಕೆಲಸ ಅಲ್ವಾ, ಅರ್ಸೇವೆ ಮಾಡೇವ್ರೆ ಅಂದ್ರು. ಹಂಗೆ ನಿನಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಕೈ ಮುಗ್ದು ಬರೋಣ ಅಂತ ಹೋದೆ. ಅಲ್ಲಿ ಅರ್ಸೇವೆ ಮಾಡಿದ್ವಿ, ಉಂಡೋಗಿರಿ ಅಂತ ಇರ್ರಿ ಅಂತಂದ್ರ ಪೂಜೆ ಆಗೋ ಒಟ್ಟತ್ತಿಗೆ ತಡವಾಯ್ತು, ಅದಕ್ಕೆ ಉಂಡ್ ಬರೋ ಒಟ್ಟತ್ತಿಗೆ ಈಟತ್ತಾತು. ಹಾ, ಅಯ್ಯೋ ಏನ್ ಮಾಡೋದು ಬಿಡೋ ಹೋಗ್ಲಿ, ಅದಕ್ಕೆ ಯಾಕೆ ಹಿಂಗಾಡ್ತಾ ಇದ್ಯಾ?
ಏಯ್ ಮುಚ್ಚು ಬಾಯಿ ಸಾಕು. ವರ್ಷವೇ ಪ್ರಸಾದ ಬಿಟ್ಟಿ ಊಟ ಅಂದರೆ ಮನೆಗೆ ಏನನ ಒಂದು ಕೆಲಸ ಹೇಳಿದ್ದ ಮರ್ತು ಓಡೋಗ್ತೀಯಲ್ಲ ತಿನ್ಬೇಕಂದ್ರೆ ಆ ಕದ್ರಜ್ಜಿ ಮಾತು ಕೇಳ್ಕೊಂಡು. ಹಾಂ, ಅವಳಿಗೂ ಏನು ಕ್ಯಾಮೆ ಇಲ್ಲ, ನಿನಗೂ ಏನು ಕೆಲಸ ಇಲ್ಲ, ಹೊರ್ಟ್ಬಿಡ್ತೀರ. ಹೇಳಿದ್ದೊಂದು ಕೆಲಸ ಮಾಡಲ್ಲ, ಕೂಲಿ ಹೋಗಲ್ಲ, ಅಲ್ಕೊಂಡು ಅಲ್ಲಿ ಇಲ್ಲಿನ ಬತ್ತೀರ ಈಟತ್ದಾಗ. ಹಾಂ, ನಾವು ಬಿಸಿಲಾಗೆ ಕುರಿ ಕಾದ್ಕೊಂಡು ಬಂದಿರ್ತೀವಿ, ನಮಗೆ ಇಲ್ದೇ ಇರೋ ತಲೆನೋವು ಕೊಡ್ತೀರಾ. ನಾನು ಆ ಮರಿಗಳಿಗೆ ನೀರಿಗೆ ಬರೋದಕ್ಕೆ ಏಟಂದು ಇದಾತ ಗೊತ್ತಾ? ಆ ಒರೆಸ್ಕೆ ಅಂತ ಇದ್ದಾವೆ, ಏನನ ಸತ್ಗಿತ್ತು ಹೋಗಿದ್ರೆ ನಿಮ್ಮಪ್ಪ ಕೊಡ್ತಿದ್ನ ಕುರಿ ಮರಿ ದುಡ್ಡ. ಹಾಂ.
ಲೇ ನಾಗ, ಯಾಕೋ ಹಿಂಗಾಡ್ತಾ ಇದ್ಯಾ? ಏನೋ ಬಿಡು, ಹೋಗಿದ್ವಿ, ಈಗ ನೀರು ಇಕ್ಕಿದ್ಯಾ ತಾನೇ ನೀನೇನೆ?
ನಾನು ಇಕ್ಕಿದ್ದೀನಿ, ನೀನೇನು ಮಾಡಿದ್ಯಾ? ಎದ್ದಾಗಿಂದ ಅವರೇ ತಿಂದು ಅಲ್ಲಿ ಇಲ್ಲಿ ಅಲ್ಕೊಂಡು ಬಂದಿದ್ಯಾ ಈಟತ್ತಾಗ? ಹಾಂ, ನಿನ್ಗೇನು ಒಂದಿಟ್ಟು ಏನು ಅನ್ಸಲ್ವೇ? ನಾವ ಅನ್ಸಲ್ವೇ? ಸೊಸೆ ಮೇಲೆ ಇಲ್ದೇ ಇರೋ ಚಾಡಿ ಹೇಳ್ದೆ ಅವತ್ತು, ಅವಳ ಹೆಸ್ರಿಗೈತೆ ಅಂತ ಮೆರಿತಾಳೆ, ಬೆಲೆ ಕೊಡಲ್ಲ, ಒದು ಕಾಣಲ್ಲ ಅಂತ ನೀನು ಏನು ಕಿತ್ತು ದವ್ ಆಗ್ತಾ ಇದೆಯಾ? ಹಾಂ, ನಾನು ಹೇಳಿದ್ದು ಒಂದು ಕೆಲಸ ಮಾಡಿಲ್ಲ, ನೀನು ಏನು ಕಿತ್ತು ದವ್ ಆಗ್ತಿದ್ಯಾ ಹೇಳು. ಹಾಂ, ನೀನು ಹೇಳ್ದೆ ಅಂತ ನಾವತ್ತು ಗಂಗಿನ ಹಿಡ್ಕೊಂಡು ಮಾಡ್ದೆ, ಅವಳು ಅಳ್ತಾ ಹೋದ್ಲು. ಹಾಂ, ಇವತ್ತು ನೀನೇನು ಮಾಡಿದ್ಯಾ?
ಓ, ಹಂಗಾರೆ ನಿಮ್ಮ ಅತ್ತೆನಾ ಅವತ್ತು ಹೇಳ್ಕೊಟ್ಟಿರೋದು ನಿನ್ನ ಅವಧಿಯಕ್ಕೆ? ನೋಡ್ದೇನಿ ಗಂಗಿ, ಈಗೆಲ್ಲ ಸತ್ಯ ಆಚೆಗೆ ಬತ್ತೈತಿ. ಹಾ ಕಂಡ್ರಂಗಕ್ಕಯ್ಯ, ನನ್ಗೆ ಅವತ್ತೆ ಅನುಮಾನ ಇತ್ತು, ಅದು ನಿಜ ಅಂತ ಈಗ ಗೊತ್ತಾತು ನೋಡು. ಹಾ, ನಾನು ಅವತ್ತೇ ಹೇಳಿದ್ದೆ, ನಿನ್ನ ಹಿಂಗೇನೆ ನಿನ್ ಮಗ ಒಂದಲ್ಲ ಒಂದ್ ದಿವಸ ಒದ್ದೆ ಒದಿತ ನೋಡು ಅಂತನ ಸವಾಲ್ ಹಾಕಿದ್ದೆ ನಮ್ಮ ಅತ್ತಿಗೆ. ಅವತ್ ಆ ಸವಾಲು ಇವತ್ತು ಈಡೇರ್ತೈತಿ. ಹಾ, ನಮ್ಮ ಅತ್ತೆ ಗ್ರಾಚಾರ.
ನೀನು ಏನು ತಗೊಂಡು ಓದಿಬೇಕು ಹೇಳು? ಹಾಂ, ನೀನು ಏನು ತಗೊಂಡು ಓದಿಯೇನೋ ನಾನು ಇವತ್ತು?
ಏಯ್, ಏನೋ ಕುಡ್ದು ಬಂದು ಅಮ್ಮನ ಮೇಲೆ ಗಲಾಟೆ ಮಾಡ್ತೀಯೇನೋ? ಹೋಗ ಸುಮ್ಮನೆ ಬುಸ್ ಬುಸ್ನಾಗ ಹೋಗಲ್ಲಿ, ಕುರಿ ಎಟ್ಟಕ್ಕೆ ಹೋಗಿ ಕುರಿ ನೋಡ್ಕೊಂಬಂದ್ಬಿಟ್ಟು ಇಲ್ಲಿ ಬಂದೇವನಿ.
ಇನ್ನ ಮಾತಾಡ್ತೀಯ ಮಾತಾಡ್ತೀಯ? ಹಾಂ, ಇರೋ ನಿನಗೆ ಮಾಡ್ತೀನಿ. ನಿನಗೆ ವಾಯ್ ಮಾತನಾಗ ಹೇಳ್ಬಾರ್ದು, ಇಕ್ಕಬೇಕು ನಾಲ್ಕು ಆವಾಗ್ಲೇನೆ ನಿನಗೆ ಉಜ್ಜು ಬರೋದು. ಹಾಂ.
ಅಮ್ಮ, ಬಿಡು ಬಿಡು, ಯಾಕೆ ಹಿಂಗ್ ಕೂದಿಡ್ಕೊಂಡು ಹಿಂಗ್ ಹೋಯ್ತಾ ಇದೀಯ? ಅಮ್ಮ ಎಂಬುದು ನಿಟ್ಟಿಲ್ವೇನೆ ನಿನ್ಗೆ? ಏನ್ ತಿನ್ನೋ ಇದಂಗ್ ಹೋಯ್ತಾ ಇದೆಯಲ್ಲ? ನಾನೇ ನಿನ್ ಗುಲಾಮೇನೇನು? ಹ? ನೀನು ನಿನ್ನ ಆಟನೆಲ್ಲ ನನ್ನ ಅಂತ ತೋರಿಸ್ಬೇಡ, ನಿನ್ ಹೆಂಡ್ತಿಗ್ ತಾಕ್ ತೋರ್ಸೋಗು. ತೆಗಿಯೋ ತೆಗಿಯೋ ಕೈನ. ಏನಾಗ?
ಹಾ, ಎಂಟಿ ತಗ, ಎಂಟಿ ತಗೋ ತೋರಿಸ್ತೀನಿ, ಅವನ್ ತಗೋ ತೋರಿಸ್ತೀನಿ. ನೆಟ್ಟಗಿಲ್ದಿದ್ರೆ ಎಲ್ಲರಿಗೂ ಹಿಂಗೆ ಬೀಳೋದು ಅದೇ. ಹಾ, ಅವತ್ತೇನು ಹೇಳಿದೆ? ಅವಳು ನೆಟ್ಟಗಿಲ್ಲ, ಮಾತು ಕೇಳಲ್ಲ, ಗೌರವ ಕೊಡಲ್ಲ, ಇಕ್ಕ ನಾಲ್ಕು ಅಂದೆ ತಾನೆ. ನೀನು ಏನು ನೋಡಿರೋದು? ನಾನು ಮಾತಿಗೆ ಬೆಲೆ ಕೊಟ್ಟ ನೀನು ಹೇಳು. ಹಾ, ನನ್ನ ಮಾತಿಗಿಂತ ಕುರಿ ಮಾರಿ ನೋಡ್ಕೊಳಕ್ಕೆ ನಾನು ನಿನಗೆ ಅರ್ಸೆ ಹೂವದ್ರಾಗೆ. ಹಾ, ಅರ್ಸೆ ಹೂವಕ್ಕೆ ಹೋಗಿದ್ಯಾ?
ಲೇ ನಾಗ, ನಿಮ್ಮ ಅಮ್ಮನೇ ಒದಿತಾ ಇದೆಯಲ್ಲ ಹಿಡ್ಕೊಂಡು. ಹಾ, ಏನೋ ಬಿಡು, ತಡವಾತಪ್ಪ ಒಂದ್ ಸ್ವಲ್ಪ ಹೊತ್ತು ಬರೋದು. ಈಗ ನೀರು ಇಕ್ಕೆ ಇದೆಯಲ್ಲ, ಅದಕ್ಕೆ ನಿಮ್ಮ ಅಮ್ಮನ ಹಿಡ್ಕೊಂಡು ಒಯ್ತಾ ಇದೆಯಲ್ಲೋ. ಹಾ, ಬಿಡು.
ಏ ಅದಕ್ಕೆ ಎಲ್ಲದಕ್ಕೂ ಕಾರಣ ನೀನೇ. ನೀನೇ ನಮ್ಮ ಜೊತೆಗೆ ಸೇರ್ಕೊಂಡು ಎಳ್ಕೊಂಡು ಹೋಗಿದ್ಯಾ ತಿಮ್ಮಕ್ಕೋಸ್ಕರನ. ಹಾ, ನಿನಗೆ ಮೊದಲು ನಾಲ್ಕಿಕ್ಬೇಕು, ಆವಾಗ ನಾವಿಗೂ ಬುದ್ಧಿ ಬರುತ್ತೆ. ಹಾ.
ಏನೋ ನೀನು ಹಿಂಗ್ ಕುಡ್ದು ಬಂದು ಹಿಂಗ್ ಗಲಾಟೆ ಮಾಡ್ತಾ ಇದ್ಯಾ? ಥೂ, ಏ ಗಂಗಿ, ನೋಡ್ಕೊಂಡು ನಿಂತ್ಕೊಂಡಿದ್ಯಲ್ಲ, ಬಿಡ್ಸಕ್ಕಾಗಲ್ವೇ? ನಿಮ್ಮ ಅತ್ತೆನ ಒದಿತಾ ಇದ್ದಾನೆ ನಿನ್ ಗಂಡ. ಹಾ, ನೋಡ್ಕೊಂಡು ಅಲ್ಲಿ ಕಿಸಿತಾ ಇದೆಯಲ್ಲ. ಏ ರಂಗಮ್ಮ, ನೀನು ದೊಡ್ಡಳಾಗಿ ಈ ನೋಡ್ಕೊಂಡು ನಿಂತ್ಕೊಂಡಿದ್ಯಲ್ಲ, ಬಿಡ್ಸೆ, ಅವ್ನಿಗೇನೋ ಬುದ್ಧಿ ಹೇಳಿ. ಆ ಬೇಡಪ್ಪ, ಕುಡ್ದೈತ್ ಮೊದ್ಲೇ ಅಯ್ಯಪ್ಪ. ನಾನ್ ಬಿಡ್ಸಕ್ ಹೋದ್ರೆ ನನ್ ಮೇಲೆ ರೇಗಾಡ್ತಾನ ಅಯ್ಯಪ್ಪ. ಹಾ, ನನ್ಗೇನೋ ನಾನು ಏಟ್ ಗಿಟ್ ಬಿದ್ರೆ ಅವತ್ತಿಗೆ ಬಿಡೋ ಬದಲು ನನ್ನೇ ಹಿಡ್ಕೊಂಡು ಒದಿತಾನೆ. ನಾನ್ ಬಿಡ್ಸಕ್ ಹೋದ್ರೆ ನಾನು ಹೋಗಲ್ಲ, ಬೇಕಂದ್ರೆ ನೀನೇ ಹೋಗಿ ಬಿಡಿಸ್ಕೆ. ಹಾ, ಅಷ್ಟಂದಿದ್ದೀರೋಳು, ನೀನೇ ತಾನೇ ಕರ್ಕೊಂಡು ಹೋಗಿರೋಳು. ಹಾ ಆ ನನ್ನೇನೆ ಬಿಡು ಅಂತ ಹೇಳಿದ್ಕೆ ನೋಡ್ದ ನನ್ನೇ ಹೆಂಗ್ ಬೈದ. ನಿನ್ನಿಂದಾನೇ ಹಾಳಾಗ್ ಹೋಗಿರೋದು ನಮ್ಮ ಅಮ್ಮಯ್ಯ ಅಂತಾನೆ. ನಾನೇನೋ ದೇವಸ್ಥಾನಕ್ಕೆ ಹೋಗೋಣ, ಎಲ್ಲ ಊರವರೆಲ್ಲ ಹೋಗ್ತಾರೆ, ವರ್ಷ ಉಂಡು ಬರೋಣ, ಪ್ರಸಾದ ಒಳ್ಳೇದಾಗುತ್ತೆ ಅಂತ ಕರ್ಕೊಂಡೋದೆ. ಅದಕ್ಕೆ ಹಿಂಗಾಡ್ತಾರೆ ಯಾರನ್ನ? ಹಾ, ಏ ನಾವೇನೇನು ಏನೋ ಮಾಡಬಾರ್ದು ಮಾಡಿದೀವೇನೋ, ಎಲ್ಲ ಹೋಗ್ಬಾರ್ದಕ್ಕೆಲ್ಲ ಹೋಗಿದೀವೇನೋ ಅಮ್ಮಂಗೆ. ಹಾ, ಹಿಂಗ್ ಹಿಡ್ಕೊಂಡು ಹೋಯ್ತಾ ಇದೆಯಲ್ಲ, ಬಿಡೋನಾಗ.
ಏ ಕಾಳು ಮುದ್ಕಿ, ಮುಚ್ಚು ಬಾಯಿ. ನೀವು ಮಾಡಿರೋ ಇದಕ್ಕೆ ದೇವರು ದಿಂಡ್ರು ಅಂತನ ನನ್ನ ಯಾವ ವರ್ಷ ಹೋಗ್ತೀರಾ? ನನಗೆ ಗೊತ್ತೈತೆ, ನೀವು ದೇವಸ್ಥಾನಕ್ಕಂತೂ ಹೋಗಿರಲ್ಲ, ಅಲ್ಲಿ ತಿಮ್ಮಕ್ಕೆ ಹೋಗಿರ್ತೀರ ನೀವು. ಥು. ಹೋಗ್ರಿ. ಹಾ.
ಅಯ್ಯೋ ಅಮ್ಮ, ಬಿಡೋ ನಾಗ, ಬಿಡು. ಅಯ್ಯೋ ಏ ಗಂಗಿ, ಏ ರಂಗಿ, ಬಿಡಿಸ್ಕೆ ಬರ್ರಿ. ನಿಂತ್ಕೊಂಡು ನೋಡ್ತಾ ಇದ್ರೆ ಏ ಕದ್ದಾಜಿ, ಬಿಡಿಸ್ಕೆ ಬಾ. ನಿನ್ನ ಮಾತು ಕೇಳಿ ನಾನು ಬಂದಿದ್ಕೆ ನನಗೆ ನೋಡು ಎಂತ ಪರಿಸ್ಥಿತಿ, ನೋಡ್ಕೊಂಡು ಅಲ್ಲೇ ನಿಂತ್ಕೊಂಡಿದ್ಯಲ್ಲ. ಅಯ್ಯೋ ಹೋಗೆ ತಾಯಿ, ನನಗೇನಾದ್ರೆ ನನಗೆ ಯಾರು ಇಲ್ಲ ನೋಡ್ಕೊಂಬರು, ನಾನು ಹೋಗ್ತೀನಮ್ಮ ತಾಯಿ. ಇಲ್ಲೇ ಇದ್ರೆ ನನಗೂ ಏನೋ ಒದ್ಗಿದ್ದ ನಿನ್ನ ಮಗ. ಥೂ, ಹಿಂಗೆ ಎಣ್ಣೆ ಕುಡ್ದು ಬಂದು ಹಿಂಗೆ ಗಲಾಟೆ ಮಾಡ್ತಾನಲ್ಲ ಒಂದೀಟುನು, ಇವನ್ಗೇನು ನಯ ಭಯ ಇಲ್ಲ. ಹಾ ಅದೇನತ್ತೆ ನೋಡು, ಒಂದೀಟು ಮೈ ಮೇಲೆ ಬರುತ್ತೆ ಅಂತ ತಕ್ಷಣ ಹೆಂಗೆ ಓಡೋಗ್ತೈತ ಕದ್ರಜ್ಜಿ. ಆ ಕದ್ರಜ್ಜಿ ಮಾತು ಕೇಳ್ಕೊಂಡು ನೀನು ಹೋಗಿದ್ಯಾ? ಹಾ.
ಅಲ್ಲ, ಕೂಲಿನೂ ಬರಲ್ಲ, ಅತ್ಲ ಮಂತಾಗಿ ಹೇಳಿದ ಕೆಲಸನೂ ಮಾಡಲ್ಲ, ಇನ್ನೇನ್ ಮಾಡ್ತಾಯಪ್ಪ? ಹಾ? ಅವತ್ತು ಇಲ್ಲದೆಲ್ಲ ಹೇಳ್ಕೊಟ್ಟು ನಾನು ವಜ್ಜಂಗ್ ಮಾಡಿದೆ, ಇವತ್ತು ನೋಡು ಅದು ನಿನಗೆ ತಿರಿಕೆಂತ. ಹಾ, ಅದಕ್ಕೆ ಮತ್ತೀಗ ಹೇಳೋದು, ಒಬ್ರಿಗೆ ಕೆಟ್ಟದ್ ಮಾಡಿದ್ರೆ ನಮಗೂ ಅದೇ ಆಗುತ್ತೆ ಅಂತಾನೆ. ಹಾ, ಅನ್ಭವಿಸು. ನನಗೇನ್ ಹೇಳ್ತೀಯ? ಅವತ್ತು ನಿನ್ ಮಗ ನನ್ ಮೇಲೆ ಕೈ ಮಾಡ್ಬೇಕಾದ್ರೆ ಒಂದ್ ಮಾತಾದ್ರು ಬೈದ ನಿನ್ ಮಗನ್ನ? ಅಯ್ಯೋ ಬಿಡೋನಾಗ ಕೂದಲು ಉರಿತವೆ. ಅಯ್ಯೋ ರಾಮ.
ನಿನಗಿನ್ನು ಇದು ಸಾಲದು, ಇನ್ನೊಂದು ದಿವ್ಸ ಏನಾನ ಹೇಳಿದ ಕೆಲಸ ಮಾಡಬಾರ್ದು ನಿನ್ ಗ್ರಾಚಾರ. ಹಾಂ.
ಹೋಗ್ಲಿ ಬಿಡ್ರಿ, ಹೋಗ್ಲಿ ಬಿಡು. ಹಾ, ಇನ್ನೇನ್ ಮಾಡಕ್ಕಾಗುತ್ತೆ? ಅವತ್ತಿಗೆ ಎಷ್ಟಾದ್ರೂ ಅಷ್ಟೇನೆ. ಹಾ, ಬುದ್ಧಿ ಅಂತೂ ಬರಲ್ಲ. ನೋಡ್ದೇನೆ ಸಾಕಮ್ಮ, ನೋಡು, ನಿನ್ ಸೊಸೆ ಹೋದ್ರೆ ಹೋಗ್ಲಿ ಬಿಡು ಅಂತ ಹೇಳ್ತಾ ಇದ್ದಾಳೆ. ಆದ್ರೆ ನೀನ್ ಅವತ್ತು ಒಂದ್ ಮಾತಾದ್ರೂ ನಿನ್ ಬಾಯಾಗಿ ಹೋದ್ರೆ ಹೋಗ್ಲಿ ಬಿಡಮ್ಮ, ಮನೆ ಬಿಟ್ಟು ಹೋದ್ಲಲ್ಲ ಅವತ್ತು, ಎಲ್ಲಿಗೆ ಹೋದ್ಲು ಏನು ಎತ್ತ ಅಂತ ವಿಚಾರಿಸ್ಲಿಲ್ಲ. ಹಾ, ಇವತ್ ನೋಡು ನಿನಗೆ ತಿರಿ ಕೇಳೈತಿ. ಅದಕ್ಕೆ ಮತ್ತೀಗ ಕರ್ಮ ಯಾರನ್ನು ಬಿಡಲ್ಲ ಅಂತ ಹೇಳೋದು. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.